ಮಕ್ಕಳು ಇವತ್ತು ಸಂಡೇ, ನಿನ್ನೆ ದೊಡ್ಡೋರು ದೊಡ್ಡೋರು ಹೋಗಿದ್ರು ಪಾರ್ಟಿ, ಹಂಗೆ ಮಾಡೋನು ಹಿಂಗೆ ಮಾಡೋನು. ಇವತ್ತು ನೋಡ್ರಿ ಒಂದು ಫೋನ್ ಇಲ್ಲ ಏನಿಲ್ಲ. ಎಲ್ಲದಿರ್ಲಿ? ಏ ಮಗನ, ಇನ್ನೂ ಮನ್ಯಾಗ ಹೆಣ ಬಿದ್ದಂಗೆ ಬಿದ್ದಿರಲ್ಲಿ. ನಿನ್ನೆ ದೊಡ್ಡೋರು ದೊಡ್ಡೋರು ಹೋಗಿದ್ರಿ ಮಕ್ಕಳ, ನಾಳೆ ಪಾರ್ಟಿ ಮಾಡೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ. ಏ ಹ್ಞೂ, ಜಲ್ದಿ ಬಾ. ಅವ್ರು ಬರೋ ಮಟ್ರ ನಾವು ಅಲ್ಲಿಗಿಲ್ಲಿ ತಿಕ್ಕಿ ರೆಡಿ ಆಗೋಣ ಅಂತ ನಾವು.
Few minutes later.
Pushparaj, मैं झुकेगा नहीं.
ರಾವ್ಲೆ ಸೂಕಾಡ್ಸು ರೇ.
ಬಾಲೇ ತಮ್ಮ, ಏನಂದಿಲ್ಲ?
ಏನ್ ಮಾಡ ಅಂತಿ ಅಂದೆ.
ನಾ ಇಲ್ಲೇ ಬೈದ್ ಗಿದ್ ಮಾಡಿದ್ದೆಪ್ಪ ಅಂತ ಹೇಳಿ.
ನಿನಗ್ ಬಯಾಕಾಗತ್ತನ್ಲೆ?
ಕುಂದ್ರ ಬಾ. ಚಾಲೆ.
ಏ ಹೇಳಿ, ಕುಡಿಲಾರ್ದಿರ್ತೇನ.
ಏ ಚಾ ತಂಬಾರ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸ್ವಂತದಲ್ಲಿ ವಂಕಿಡವಲ್ಲಿ.
ಏ ಸಂಡೇ ಆದ್ರೆ ಸಾಕು, ಒಕ್ಕರ್ಸ್ಕೊಂಡ್ಬಿಡ್ತಾವ ಈ ಪೀಡ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಕೇಳು ನೀನಿಲ್ಲಿ.
ಪ್ಯಾಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ, ಹೇಳಿಕೆಯ ಕೇಳಿಕೆಯ ಪೊಳ್ಳು ಮಾತಲ್ಲಿ, ಪ್ಯಾಟೆ ಹೆಣ್ಣು ಹಾಳು ಅಹಂಕಾರದಲ್ಲಿ, ಅವಳ ಸಣ್ಣತನ ಮನೆಯ ಮುರಿಯುತ್ತಿ.
ಅಲ್ಲಿ ಮರೆಯಲ್ಲದ.
ಹೌದ್ ತಮ್ಮ, ಫೋನ್ ಹಚ್ಚದ ಮರ್ತು ಬಿಟ್ಟಿನ್ಲಿ. ಏ ಹಲೋ, ಎಲ್ಲದಿಲೇ? ಏ ನಿನ್ನೆ ದೊಡ್ಡೋಡು ಒಗ್ದಿದ್ದಾವ ಸಂತೆ. ಹಾ, ಪಾಲ್ಟಿ ಗಿಲ್ಟಿ ಕೊಡ್ತಾನಂತ ಬಾ. ಏ, ಬರ ಅಂತ ಇಲ್ಲಿ ಕರೆ ಹೇಳ, ನಿನ್ ಸಂಬಂಧ ಮನ್ಯಾಗ ಕುಂತೀವಿ ನಾನು ಸಂತೆ. ಆತು, ನಾನು ಸಂಧ್ಯಾ ಮನ್ಯಾಗ ಅದೀವಿ, ಜಲ್ದಿ ಬಾ ಇಲ್ಲೇ.
ಏ ಮಗನ, ನಾ ಯಾವಾಗ ಹೇಳಿದ್ಲೆ ನಿನಗೆ ಪಾರ್ಟಿ ಕೊಡ್ತೇನೆ ಅಂತ ಹೇಳಿ?
ಏ, ಜಲ್ದಿ ಬರ್ತಾನ ನೀವ, ಎಲ್ಲ ಬರುದಿಲ್ಲ ನೋಡ.
Few minutes later.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ.
ರಾಹುಲ್ಯಾ.
ನೀವೊಬ್ಬ ಪೀಡ.
ಏ, ಎಲ್ಲದಿಲ್ಲಿ?
ಏ ಬಾಲಿ.
ಏ, ಇಲ್ಲಿ ಬಂದಿಲ್ಲ ತಮ್ಮ.
ಬಾ, ಕುಂದ್ರ ಬಾಲೆ, ಕುಂದ್ರ ಬಾಲೆ.
ಏ, ಒಂದ್ ಚೇರ್ ಇಟ್ಟಿಲ್ಲ ಲೇಪ.
ಏ ಅದ ತಗೊಂಡ್ ಕುಂದ್ರಲಿಪ್ಪ. ಏ ಹೆಂಗಾರ ಕುಂದ್ರಲಿಪ್ಪ.
ಯಪ್ಪ.
ತಮ್ಮ, ಪಾರ್ಟಿದು ಮಾತಾಡಕ್ ಕರ್ಸಿವೆ, ಆದ್ರೆ ಇಲ್ಲಿ ಕುಂತು ಮಾತಾಡೋದು ಬೇಡ. ಮತ್ತೆ ಆಕಿ ಕೇಳಿ ಗಿಳಿತ ಮತ್ ರಾತ್ರಿ ಹಾಕೊಂಡು ಹೊಡಿತಾಳ್ಲಿಪ್ಪ ಆಕಿ. ಅದಕ್ಕೆ ಇಲ್ಲಿ ಬೇಡ, ಸೀದಾ ಮ್ಯಾಗ ಹೋಗೋಣ.
ಟೆರೆಸ್ ಮ್ಯಾಗ.
ಹೋಗೋಣ ನಡಿ, ಮ್ಯಾಗ ಹೋಗಿ ಮಾತಾಡೋಣ ಅಂತ.
ಏ ಆತ್ ಬಾಲಿಪ್ಪ.
ಏ ನಳ್ಳಿಯಪ್ಪ, ನಂಗೂ ಮರ್ಯಾದಿಲ್ಲ ಈ ಮನ್ಯಾಗ.
ಏ ನೀವೇನ್ ಪಾರ್ಟಿ ಗಿಟಿ ಅಂತ ಮಾತಾಡ ಮ್ಯಾಗ ಬಂದ್ ಸುಮ್ ನಿಲ್ಲಿಸ್ಬಿಟ್ರಲ್ಲ ಗಂಬೆ ಗೊಂಬೆ ನಿಲ್ಸಂಗ.
ಗೊತ್ತೈತ್ಲಿಪ್ಪ, ನೀ ಬರಂಗಿಲ್ಲಂತೆ ಗೊತ್ತೈತಿ ನನಗೆ. ಅದಕ್ಕ ಅವ ಪಾರ್ಟಿ ಬರ್ತಾನಂತೆ, ಅದಕ್ಕೆ ಕರ್ಸಿದೆ. ಈಗ ಎಷ್ಟೆಷ್ಟ್ ಐತಿ ತೆಗೀರಿ, ಆ ಮೂರು ಮಂದಿ ಸೇರಿ ಶೇರ್ ಮಾಡ್ಕೊಂಡ ಹೋಗೋಣ. ತೆಗಿಲೆ ರೊಕ್ಕ ತೆಗಿಲೆ.
ಏ, ನನ್ ಕಡೆ ಐತ್ಲೇಪ.
ಮತ್ ನನ್ ಕಡೆ ಇಲ್ಲ, ಅದ ನಮ್ ಸಂತ್ಯಾ.
ತೆಗಿ ಪರಸ.
ತೆಗಿ.
ನಿನ್ನೊಂದ್ ತೆಗಿಲೇ.
ತೆಗಿಯೋ.
ಗೊತ್ತಿಲ್ಲ, ನಿನ್ ಕಡೆ ಯಾವಾಗ ರೊಕ್ಕ ಇರ್ತಾವ ಅಂತ ಗೊತ್ತಾಯ್ತು ನನಗ. ಜಗ್ಗಿಟ್ಟೆಲ್ಲಿ ರೊಕ್ಕ?
ಅಬ್ಬೋ, ಏನದು?
ಮತ್ ಹೆಂಗ್ ಮಾಡುದ್ಲಿ ಈಗ? ಮತ್ ಯಾರಿಗ್ ಕೊಡ್ಲಿ ಹಾಕುದ್ಲಿ ಈಗ?
ಚೀಲ ಚೀಲ ಬಂತಲ್ಲ.
ಹಠ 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 ಹಠ, ಎಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ ದಿಟ. ಹಠ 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 ಹಠ, ಗೆಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ.
ಅಲ್ಲೇ ಗುಡ್ಗ ಇಡೈತಲ್ಲ ಅಂತ ನನಗೆ.
ದೊಡ್ಡವನಾದಪ್ಪ.
ಏ ಮಗ, ನೀವು ಓಡ್ಬೇಕಲ್ಪ ನಮ್ಗ.
ಬಕರಾ ಸಿಕ್ತು.
ಏ ಮಂಜ, ಹಟ್ಟವ ಆತಿತ್ತವ ಎತ್ತವ.
ಹಲೋ, ಹಾ.
ಲಪಡಾಗೈತಿ.
ಏನಾತ?
ಲಪಡಾಗೈತಿ.
ಯಾಲ ಪಡ?
ಏ ಹುಡುಗಿ ಮನ್ಯಾಗ ಗೊತ್ತಾಗೈತಿ, ಒಂದ್ ಸ್ವಲ್ಪ ಜಗಳ ಆಗೈತಿ, ಲಪಡ ಆಗೈತಿ.
ಹೌದನ? ಮತ್ ಪಾರ್ಟಿ ಕೊಡ್ಸಿದ್ರೆ ಏನೋ ಒಂದು ಸೊಲ್ಯೂಷನ್ ಕೊಡ್ತೇವೆ ನೋಡಿ ಹೆಂಗೆ. ನಾವು ಮೂರು ಮಂದಿ ಇದೇವೆ. ಹಾ, ಪಕ್ಕ ಆತು. ಇಲ್ಲ, ಯಾಕೇನಾತ?
ಸ್ವಲ್ಪ ಅಮೌಂಟ್.
ಅಮೌಂಟ್
ಅಮೌಂಟ್ ಇಲ್ಲ ಸ್ವಲ್ಪ ಯಾವ್ದಾರ.
ಬಾ ನೀನು ನೋಡೋಣಂತ.
Few minutes later.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ ಮಂಡಲ್.
ಇಲ್ಲಿ ಎಲ್ಲಾರು ಆರಾಮದಿರಿ?
ಹಾ, ಆರಾಮದಿಲ್ಲಪ್ಪ. ಏನ್ ಮಾಡ್ತಿ? ನಿಂದ ಆರಾಮ ಇಲ್ಲ ನೋಡಿ, ಏನ್ ಮಾಡ್ತಿ?
ಎಲ್ಲಿ ಅದು ಹುಡುಗಿ ಲಪಟ?
ಮನ್ಯಾಗ ಗೊತ್ತಾಗೈತಿ, ಗೊತ್ತಾಯ್ತು, ಸ್ವಲ್ಪ ಜಗಳ ಆತು.
ನೀವು ಹೊಡೆದ
ಹೊಡೆದಿಲ್ಲಪ್ಪ, ಹಂಗ ಸ್ವಲ್ಪ ಜಗಳ
ಹೊರಗಿಡಿದ್ರೆ ಮತ್ತೆ?
ಹಂಗೇನಿಲ್ಲಪ್ಪ, ಸ್ವಲ್ಪ ಹಂಗ ಇದಾತ, ಗೊತ್ತಾತ ಮನ್ಯಾಗ. ಅದ ಸ್ವಲ್ಪ
ನಿಂಗೇನಾಗಿಲ್ಲ ಅದಲ್ಲ?
ಬೇಜಾರಾಕೈತ್ಲಿ, 8 ವರ್ಷದ ಲವ್.
ಬಾ, ನಿನ್ ಸೊಲ್ಯೂಷನ್ ಬೇಕು ಹೌದಲ್ಲ?
ಏನ್ ಪಾರ್ಟಿ ಕೊಡೋದು ರೊಕ್ಕ
ಪಾರ್ಟಿ ಕೊಡ್ಸ್ ಬಾ.
ನಡಿ.
ಕೇಳಿದೆಪ್ಪ ನಾನು. ಏನ್ ಅಡ್ಜಸ್ಟ್ ಮಾಡಿದ್ರಿ ಇಲ್ಲಿ?
ನಾವ್ ನೋಡಿದ್ವಿ ತಮ್ಮ, ಎಲ್ಲಿ ಅಡ್ಜಸ್ಟ್ ಆಗ್ಲಿಲ್ಲ.
ನಮ್ ಕಡೆ.
ನೀನ ಅಡ್ಜಸ್ಟ್ ಮಾಡು ನೋಡ್ತಮ್ಮ, ಎಲ್ಲ ಅಡ್ಜಸ್ಟ್ ಮಾಡು.
ನಾನು ಸ್ವಲ್ಪ ಮಂದಿ ಕೇಳಿದೀನಿಪ್ಪ, ರೊಕ್ಕನ ಇಲ್ಲ ಅಂತಂದ್ರೆ ತಡಿ ಒಬ್ಬರು ಕೇಳ್ತೀನಿ.
ಕೇಳ ಯಾರಿಲ್ಲ.
ಅವ್ರ ಏನೋ ಕೊಡ್ತೀನಿ ಅಂದ್ರೆ ಚಲೋ ಆಕೈತಿ, ಇಲ್ಲ ಅಂದ್ರೆ ಇಲ್ಲಪ್ಪ. ಈಗ ಐತಿ.
ಏನಿಲ್ಲ ಅಂದ್ರೆ ಇಲ್ಲ. ನೀನ್ ಸೊಲ್ಯೂಷನ್ ಬೇಕಂದ್ರೆ ಕೊಡಿಸ್ಬೇಕು, ನೀ ಎಲ್ಲಿಂದ ಆದ್ರೂ ಅಡ್ಜಸ್ಟ್ ಮಾಡ್ಕೋಬೇಕು.
ನಮ್ ದೋಸ್ತ ಫೋನ್ ಹಚ್ತೀನಿ, ಅವ ಏನೋ ಕೊಡ್ತೀನಿ ಅಂದ್ರೆ ಅವ್ರು ಕೇಳ್ತೀನಿ ಬಡ್ಡಿ ಕೆಲಸ.
ಕೇಳಿ ಕೇಳಿ, ಜಲ್ದಿ ಮಾತಾಡ ಬಿಡ್ಬೇಕು ಫಸ್ಟ್ ಕೇಳಿಪ್ಪ.
ಯಾರ್ ನಿಮ್ ಸೌಕಾರ್ನ?
ಸಾವುಕಾರಲ್ಲಿಪ್ಪ ಹುಡುಗಾದನ ಬಡ್ಡಿ ಅವ್ರು ಮಾಡ್ತಾರಂತ ಯಾರ ಅವ್ರ ಕಡೆಯಿಂದ ಇಸ್ಕೊಡ್ತಾನ ಕೇಳಂದ್ರಿ ಅವಂಗ. ಹಚ್ಲಿ.
ಹೇಳ.
ನಲ್ಲಿ ಹೊಟ್ಟೆ ರಸ ಐತಿ, ಪಾನಿಪುರಿ ಕೊಡಿಸ್ನಲ್ಲಿ ನಿಂದ್ರಸ್ಲಿ ಅವಂಗ.
ತಮ್ಮ ತಮ್ಮ, ಈ ಪಾನಿಪುರಿ ಯಾರ ತಿನ್ನಿಸ್ಲಿ, ನಾ ಎಣ್ಣೆ ಹೊಡಸ್ತೀನಿ.
ತೋಲೆಪ್ಪ, ಕೊಡ್ತಾನಂತ.
ಏ ಪಾನಿಪುರಿ.
ಬರ್ಲಿಲ್ಲ ಅವ, ಬರ್ಲಿಲ್ಲಲ್ಲ.
ಅಲ್ಲೇ ಏ ಮಾರ್ಯ, ಬಾಲೆ ಇಲ್ಲಿ.
ನಾಳೆ ಬರಾಕ 2 ತಾಸು ಮಾಡ್ತಾನ ಯಾವ. ಏ ಬಲೆ.
ಏ ಜಲ್ದಿ ಬರ್ರಿಪ್ಪ, ಯಾಕೆ ಲೇಟ್ ಮಾಡ್ತಿ?
ಏ ನೀರ್ ಬಿಡಾಯ್ತಲ್ಲ ಬಂದೆ. ಏನ್
ಶೇವಪುರಿನ?
ಲಾಲ್ ಪುರಿ ಅದ.
ಏ ತೋರ್ಲೆ, ಜಲ್ದಿ ತಿನ್ರಿಲೇಪ, ಹೋಗು ನಡ್ರಿ, ರೊಕ್ಕ ಅಡ್ಜಸ್ಟ್ ಮಾಡ್ಲಿ ಫಸ್ಟ್ ಹೋಗಿ.
ಏ ಕ್ಯಾಮ್ರಾಮನ್ ಬಾ, ನೀನಂತೀನಿ ಬಾ.
ಶೇಕ್ ಮಾರೋ. ಎಣ್ಣೆ ಪಾರ್ಟಿ ನಿಂದ ನೋಡ.
ಬರ್ಪ, ಫೋನ್ ಹಚ್ಚಿ ನೋಡ್ರಿ, ಬರ್ಲಿ ಹೋಗ್ರಿ. ಏ ಎಲ್ಲಾರು ಕಾತದಿಲ್ಲ ಅವ, ಎಲ್ಲಾರು ಅರ್ಜೆಂಟ್ ಅದ.
ಏ ಮಂಜ, ಯಾರ್ಗ ಫೋನ್ ಹಚ್ತೆ ಅಂತಿ?
ತಳಿಪ, ಹಚ್ಚಾತಿ ನೋಡಿ ಅವಂಗ.
ಹಚ್ಚಲಿಪ್ಪ. ಕುಡಿ ಐತಿ.
ಕೇಳ್ತೀನಿಪ್ಪ.
ತಮ್ಮ, ರಾತ್ರಿ ಅಂತ ಜಲ್ ಜಲ್ ಹಚ್.
ಹಲೋ,
ಹಲೋ,
ಸ್ವಲ್ಪ ರೊಕ್ಕ ಬೇಕಾಯ್ತು.
ಯಾವಾಗ ಬೇಕಿತ್ರಿ?
ಇವಾಗ ಬೇಕಾಯ್ತು ಒಂದು 2,000 ರೂಪಾಯಿ ಬೇಕಾಯ್ತು.
ಹೌದ್ರಿ, ಎಷ್ಟು ಬೇಕಿತ್ತ?
2,000 ರೂಪಾಯಿ ಬೇಕಾಯ್ತು.
2000 ರೀ. ಮತ್ತೆ ಅದಕ್ಕೆ ಬಡ್ಡಿ ಮತ್ತೆ ಒಂದ್ ವಾರ ಒಳಗೆ ಕೊಡೋಕ್ ನೋಡ್ರಿ ಮತ್ತೆ.
ಒಂದ್ ವಾರ ಕೊಡ್ತೀನಿ ತಗೋರಿ.
ಮತ್ತೆ ಗೊತ್ತಲ್ರಿ, ತಪ್ಸಿದ್ರ ನಮ್ದು. ಆಯ್ತು, ತಪ್ಪಿಸ್ಬೇಡ್ರಿ. ನಂದು ಅಡ್ಡ ಕಡೆ ಬರ್ರಿ, ನಾ ಕೊಡ್ತೀನಿ ನಿಮ್ಗೆ.
ಆಯ್ತು.
ಹಾಂ, ಆಯ್ತು, ಬರ್ರಿ.
ಏನಂದ್ರೆ?
ಏ ಬರ್ಲಿ, ಹೋಗ್ ಬರ್ಲಿ, ರೊಕ್ಕ ಕೊಡತ್ತ ಬರ್ರಿ ಸುಮಾರು. ಬರ್ಪ, ಇಲ್ಲೇ ಬರ್ಲಿ, ಇಲ್ಲೇ ಬರ್ರಿ ಅವ್ರು.
ಮಸ್ತ್ ಅಡ್ಡ ಇದು.
ನಮಸ್ಕಾರ.
ಏ ಬರ್ರಿ ಬರ್ರಿ ಮಂಜೂರ.
ಹಾ ತಮ್ಮ, ನೀವು ಇಲ್ಲೇ ಇರ್ಲಿ, ಬರ್ತೀನಿ ಈಗ.
ಜಲ್ದಿ ಬಾ ತಮ್ಮ, ನೀ ಮತ್ತ ಬೆಳಗ.
ಹಾ, ಆಯ್ತು.
ಏ ಬಾಪ, ಈ ಕಡೆ ಬಂದ್ಬಿಟ್ಟಲ್ಲ, ಭಾಳ ದಿನ ಆತ.
ಸ್ವಲ್ಪ ರೊಕ್ಕ ಬೇಕಾಯ್ತು, ಕೈಯಿಂದ ಫೋನ್ ಹಚ್ಚಿ.
ಎಷ್ಟು ಬೇಕಿತ್ತ?
ಒಂದು 2,000 ರೂಪಾಯಿ ಬೇಕಾಯ್ತು.
ಎದಕ್ ಬೇಕು ನಿಂಗೆ 2000? ನಿಂಗೆ ದುಡಿತಲ್ಲ.
ಸ್ವಲ್ಪ ಅರ್ಜೆಂಟ್ ಐತ್ರಿ ಅದ್ರ ಸಂಬಂಧ.
ಹೌದಾ? ಮತ್ ನಾನು ನಿಂಗೆ ಆವಾಗಲೇ ಫೋನ್ಯಾಗ ಹೇಳ್ದಂಗ ಮತ್ತೆ ಯಾವ ಒಂದ್ ವಾರನಾಗ ಕೊಡೋಕು ಮತ್ತೆ.
ಆಯ್ತು, ಕೊಡ್ತೀನಿ.
ಬಾರೋ ಮಗ, ದುಡ್ಡು ಇದ್ದೋನೆ ಸಾಮ್ರಾಟ, ಖಾಲಿ ಕೈಯಲ್ಲಿ.
ಒಂದ್ 2 ದಿನ ಹೆಚ್ಚು ಕಮ್ಮಿ ಆಕೈತೆ.
ಮತ್ ನೋಡ, ಮತ್ತೆ ತಪ್ಪಸ್ಬೇಡ ಮತ್ತೆ.
ಮುಂದಿನ ಕೊಡ್ತೀನಿ ತಗೋ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.
ಬಂದ ನೋಡಪ್ಪ ಅಡಿಸಿ ಮಗ.
ಹ್ಞೂ ರೀ. ಬರ್ತಮ್ಮ, ಹೋಗ್ ಬರ್ಲಿ. ಎಲ್ಲಿ ಹೋಗ್ರಿ?
ಏ, ಮತ್ತೇನು?
ಮನೆ ಇಲ್ಲಿ ಹೋಗಿ ಅಲ್ಸ ಬರ್ತಿ. ಹಾ, ನಿಮಗೆ ತಗೊಂಬರ್ತಂತೆ.
ನಂದ್ ಆಟೋ ನೀವು ಕಿಲಿ ಕಿಲಿ ಅಲ್ಲೇ ಮನ್ಯಾಗ ಇಟ್ಟಲ್ಲಿ ಅದ.
ತೊಗೊಂಬರಕಿಲ್ಲ ಮತ್ತೆ.
ಹೋಗ್ಬಾಲಿ, ಎಣ್ಣೆ ಎಲ್ಲ ತಮ್ರಕ್ ಹೋಂತು ಎಲ್ಲಿ ತಿರುಗಿ
ಹುಡುಗರು ಕಮ್ಮಿ ಇಲ್ಲೇ ನಮ್ಮ.
ಮಕ್ಕಳು ಬಾಬಾ ನಮ್ ಕಡೆ.
ಫೋನ್ ಹಚ್ಚಲೇನ? ಏ, ಗಾಡಿ ತೊಂಬರ್ತಾರೆ ಹುಡುಗರು.
ಏ ಬಿಡೆ, ನಾವು ಹೋಗ್ತಾರ ಮತ್ತ ಅವನ್.
ನಂಗೊಂದ್ ಲ್ಯಾಬ್ರೋ ಡಾಗ್, ನನಗೆ ಒಂದ್ ಕಾಜು. ನಿಂಗ?
ಏನ್ ತರ್ತಾರ ನೋಡ.
ಹಾ.
ಸರಿ ತಮ್ಮ, ನೀವು ಇಲ್ಲೇ ಇರಿ, ನಾ ಹೋಗ್ಕೊಂಡ್ ಬರ್ತೀನಿ.
ಹೋಗ್ಬಾ.
ತಂಬೋರ್ಲಿ ಫಸ್ಟ್.
Few minutes later.
ಇಲ್ಲಿ ನಿಂತ ಮಾಡುವ ಹಾಗೆ ನಿಮ್ಮ ಮನೆ ಮ್ಯಾಗ ಹೋಗ್ಬಾರ್ದಪ್ಪ. ನಿಮ್ಮ ಮಕ ಮಕ ನೋಡ್ತಾರ ಮಂದಿ.
ಏ, ಎಷ್ಟ ಲೇಪ ಹೋಗಿ. ಏ, ಫೋನ್ ಹಚ್ಚ ಲೇಪ ಅವಂಗ.
ಸರಿ ಪಾಸ್.
ಮಬ್ಬ ಬಡಿಸು ಮಗ.
ನೀ ಯಾವ್ದು ಹೇಳಿ ಬ್ರ್ಯಾಂಡ್?
ನಾನ
ಏ, ಎಲ್ಲದಿಲ್ಲ ಮಬ್ಬರಿಸಿಕೆ.
ನಂದೇದು ಬ್ರ್ಯಾಂಡ್?
ಏ ಮಗ, ಏ ಜಲ್ದ್ ಬಾಲೆ, ಜಲ್ದ್ ಬಾ.
ನೀ ಯಾವ್ದು ಹೇಳಿಲ್ಲ ಬ್ರ್ಯಾಂಡ್?
ಹಾ, black dog.
Few minutes later.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಅಲ್ಲಿ ಮತ್ ತಳದ ಒಂದ್ ತಾಸು ಹೋಗಿ ಆ ಕಡೆ ಮತ್ತ ಆಟೋಕ್ ಒಂದ್ ತಾಸು ಮಾಡ್ತಾನ ಕುಂದ್ರಲಿ ಏಪ.
ಮಜ್ಜನ್ ಗಾಡಿ ಐತಿ.
ಅವ ನೀನ್ ನಾವು ಹಾಗ.
7ವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ? ಹಾಳು ಎಣ್ಣೆ ಚಟ ಬಿಡಬೇಕು, ಕಮ್ಮಿ ಕುಡಿಯೋಣ. ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು, ಬನ್ನಿ ಎಣ್ಣೆ ಬಿಡೋಣ.
ಅಮ್ಮ, 2000 ರೂಪಾಯಿದಾಗ ಇದು ಇಷ್ಟು ಬಂತು, 2050 ರೂಪಾಯಿ ಆತದ.
ಇದ ಎಣ್ಣಿನ 2050 ರೂಪಾಯಿ.
ಇನ್ನು 50 ರೂಪಾಯಿ ನಾ ಮತ್ತೆ ಕೈಯಿಂದ ಹಾಕ್ತೀನಿ. ಮತ್ತೆ ಗ್ಲಾಸ್ ತರ್ಬೇಕಲ್ಲ, ಗ್ಲಾಸಿಗೆ ರೊಕ್ಕ ಜಾಸ್ತಿ. ಸ್ನಾಕ್ಸ್ ಬರ್ತೀನಿ ಯಾರ?
ನೀರು.
ಕಡೆ ರೊಕ್ಕ ಒಂದ್ ರೂಪಾಯಿನೂ ಇಲ್ಲ.
ನೀರು ಇರ್ತಮ್ಮ, ಸುಖ ಹೊಡಿಬೇಕು ಹೊಡಿದ್ರೆ ಮೊದಲ
ಏ ಇದು ಬಾ ಅಲ್ಲಿಗೆ ಬಾ. ಏ ಹಬ್ಬಡಿಸಿ ಮಕ್ಕಳ, ಏನ್ ಕುಂತಿರ್ಲಿ, ಜಲ್ ಜಲ್ ಹಾಕಿರ್ಲಿ.
ಅರ್ಜೆಂಟ್ ಆಗಲ್ಲ ನೋಡ್ತಮ್ಮ ಈಗ ಹೋಗ್ತೀನ.
ಏ ಹಬ್ಬಡಿಸಿ ಮಗನ ಸರಿ ಎದ್ದೋನಿ.
ಏ
ಅಡ್ಸಿ ಮಕ್ಕಳ ಹಾಕೊಂತಿಲ್ಲ, ಹುಚ್ಚ ಮಗನ.
ನೀನು ಹೌದಾ ತಮ್ಮ?
ಹೌದೇ ಯಾಕ? ಬರೀ ಹಾಕ ನೋಡ, ಹಾಕ ಚಪ್ಪ ಹೊಡಿತಿಲ್ಲ.
ಸಿಕ್ಸ್ಟಿ ಆಗ್ಲಿ, 90 ಆಗ್ಲಿ.
19 ಹಾಕ್ಬಿಡ ಸಾಕ. ಒಂದ ಹೊಡ್ದೆ ಮಕ್ಳು ಬಿಡ್ತೇನೆ. ಮೊದಲ ಬೆಳಿಗ್ಗೆ ಹೋದಿತ್ತಮ್ಮ, ಈಗ ಹೋದಿನಿ. ಚಾಯ್.
ಕುಡುದಾರ ಕುಡಿಲೇ.
ಸೊಲ್ಯೂಷನ್ ಕೊಡ್ಲಿ.
ಕುಡಿಲೇ, ಕೊಡ್ತೇನೆ.
ಯಾರ ಮಕ್ಕಳು ಕೂಡ ಬಂದಿಲ್ಲ.
ಹಬ್ಬಡಿಸಿಗೆ ಮಸ್ತಲ್ಲ.
ಹ್ಮ್.
ಅಲ್ಲ.
ಅಂಜ.
ಲೇ ಸೊಲ್ಯೂಷನ್ ಲೇ.
ಏನಾಗೈತ್ಲೆ ನಿಂದ? ಏ ಫಸ್ಟ್ ಲಿಂದ ಅಂದ್ರೆ ಏನಾಗೈತಿ ಕರೆಕ್ಟ್ ಹೇಳ.
ಜಗಳ ಆತಮ್ಮ.
ಹೆಂಗಾತ? ನಂಗೆ ಫಸ್ಟ್ ಲಿಂತ ಹೇಳಿ.
ಹೇಳ್ದೆ ಕೇಳಿದ ಕೇಳಲೇ.
ಏ. ಹಾ, ಹೇಳ.
ಮೊದ್ಲ ಈಗ ಟೆನ್ಷನ್ ಆಗಿನ ಬಾಡಿದ ಮಾಡ್ದು ಬರ್ತಾನ.
ಇಟ್ಟು ಕುಡ್ದು ಎಟ್ಟ ಆಡಾಡ್ತಿರ್ಲಿ, ಜಲ್ ಜಲ್ ಹೇಳ್ರಿ
ಏ ಲವ್ ಫೇಲ್ಯೂರ್ ಆಗೈತಿ.
ಚಲೋ ಆತ್ಪ, ಒಂದ್ ಹತ್ತು ಒಂದ್ಲೆ ಹತ್ತು ಅಂದ ಅಂದ್ರ ಹತ್ತು ಹೇಳ್ತಾನವ.
ಏ ಹುಡುಗಿ ಯಾಕೆ ಎಣ್ಣೆ ಹಾಕಿ ಇನ್ನೊಂದು.
ಏನಾದ್ಲೆ ಫಸ್ಟ್ ಕರೆಕ್ಟ್ ಫಸ್ಟ್ ಲಿಂತ ಹೇಳ ನಂಗ.
ಹೇಳ್ತೀನಿ ಒಳ್ಳೆ.
ಏನಾಗೈತಿ? ಹಾ, ಹೇಳ.
ನಮ್ಮ ಹುಡುಗಿ ಲಪಡ ಐತ್ಪ, ನಮ್ಮ ಹುಡುಗಿದ ಲಪಡ ಏನಂತ ಹೇಳ್ತೀನಿ ಕೇಳ.
ಹಾ. ಹಾ.
ಏನ್ ತಿಂಡಿಲ್ಲ ಒಂದು ಕುಡಿಯೋದು ಬರೇ ಇವ್ರದೇ ಒಂದು ಬರೇ ಕುಡಿಯೋದಾಗೈತಿ ಅವ್ನು. ನನ್ ಕೇಳೋರು ಯಾರು ಇಲ್ಲಿ ದುಃಖ. ಹಾ.
ತಿಂಡಿ ಮ್ಯಾಗ ತಿಂಡಿ ಬಾಯಾಗ.
ನಿನ್ನ ಬಾ.
ಏ ಏ, ಏ.
ಏ
ಏ ಹಾ.
ನೀ ಸುಮ್ಮನೆ ಇಲ್ಲ.
ಏ ಏನ್ಲೇ ಬೇರೆ ಕುಡಿಯೋದಾಯ್ತಿ ಇವ್ರದ್ದು ಎಲ್ಲಾರ್ದು. ಏ ಏನ್ ಕುಡಿಯೋದು ನನಗ ಬೈತಾರಲ್ಲೇ ಬೈಯೋದ.
ಈಗ ಬಿಡಪ್ಪ, ಅದೆಲ್ಲ ಬಿಡ.
ಮದ್ವಿ ಮಾಡ್ಬೇಕು ಹೌದಲ್ಲ?
ಹಾ.
ಏ ಮದ್ವೆ ಮಾಡ್ದಲ್ಲ, ಇಲ್ಲ ಇಲ್ಲ, ಲಪಡ ಆಗೈತಲ್ಲ,
ಹ್ಮ್.
ಹೌದಾ?
ಹಂಗೂ ಪೊಲೀಸ್ ಸ್ಟೇಷನ್ ಕಡೆ ಹೋಗೋಣ.
ಏ ಪೊಲೀಸ್ ಅವ್ರಿಪ್ಪ ನಾ.
ಎಷ್ಟಾಕಿ ವಯಸ್ಸು
ಆಕಿ ಈಗ ಅದ್ನ ನೋಡಿ.
ಆತ್ ತಮ್ಮ.
ಕುಡ್ದಿದ್ದೆಲ್ಲ ಹೇಳ್ತಿದ್ನಲ್ಲ ಹಡ್ಸಿ ಮಗ ಇವ.
ಹಡ್ಸಿ ಮಗ ಇವ.
ಕುಡ್ದಿದ್ದೆಲ್ಲ ಇಳಿಸಿದ ಹಡಸಿ ಮಗ.
ಅಡಿಸಿ ಮಕ್ಕಳ ನಂದ ಕುಡ್ದು ನನಗ ಹೊಡ ಎಲ್ಲ. ಏನು ಇನ್ನೊಮ್ಮೆ ಯಾರಿಗೂ ಕೊಡ್ಸಬಾರ್ದೆ ರೊಕ್ಕ.
ಪುಣ್ಯಾತ್ಮ ಪುಣ್ಯಾತ್ಮ.
ನಂದ ರೊಕ್ಕ ಕೊಡು ನನಗ. ಇನ್ನೊಮ್ಮೆ ಯಾರು ಭೀ ಅವನು 1 ರೂಪಾಯಿ ಖರ್ಚು ಮಾಡಬಾರ್ದು.